ಹಾಯ್ ಫ್ರೆಂಡ್ಸ್, ಬರ್ರಿ ನಾವು ಇವತ್ತು ಹಾಗಲಕಾಯಿ ಹೆಂಗೆ ಕರಿದಂತ ನೋಡೋಣ್ರಿ. ಹಾಗಲಕಾಯಿ ಪಲ್ಯನೂ ಮಾಡ್ತಾರೆ. ಈ ಥರ ರೌಂಡ್ ಹೆಚ್ಚಿ ಅವನ್ನ ಕರಿಬಹುದು ರೀ ನಾವು ಎಣ್ಣೆ ಹಾಕಿ. ಇದನ್ನು ನೀರು ಹಾಕಿ ತೊಳ್ಕೊಬೇಕ್ರಿ. ಇದಕ್ಕೆ ಉಪ್ಪು ಹಾಕ್ಬೇಕ್ರಿ. ಇದನ್ನು ಹಿಂಗೆ ನೀರಾಗ ಹಾಕಿ ತೊಳಿಬೇಕ್ರಿ, ನೆನೆ ಇಡ್ಬೇಕ್ರಿ. ಇದಕ್ಕೆ ಉಪ್ಪು ಹಾಕ್ಬೇಕ್ರಿ, ಸಣ್ಣ ಉಪ್ಪು. ಇದನ್ನು ಹಾಕಿ ಒಂದು ಹದಿನೈದು ನಿಮಿಷ ನೆನೆ ಇಡ್ಬೇಕ್ರಿ. ಸ್ವಲ್ಪ ಇಸ ಕಮ್ಮಿ ಆಗ್ತೈತ್ರಿ ಅದು. ಹಾಕಿ ನೆನೆ ಇಟ್ಟು ಮುಂದೆ ಕರಿದು ತೋರಿಸ್ತೇನೆ ರೀ ನಾನು. ಭಾಳ ರುಚಿ ಆಕೈತ್ರಿ ಇದು ಕರಿದ್ರೆ, ರೊಟ್ಟಿ ಕೊಡೋದು ಟೇಸ್ಟ್ ಭಾಳ ಆಗತ್ತೆ ರೀ. ಇದನ್ನು ಹಿಂಗೆ ಕಲಿಸಿಡೋಣ್ರಿ ಒಂದು ಹದಿನೈದು ನಿಮಿಷ ಉಪ್ಪಿನ ನೀರಾಗ, ಮುಂದೆ ನೋಡೋಣ್ರಿ. ಬನ್ನಿ ಫ್ರೆಂಡ್ಸ್, ಇದು ಹದಿನೈದು ನಿಮಿಷ ಉಪ್ಪಿನ ನೀರಾಗ ನೆನೆಸೀವ್ರಿ ನಾವು. ಇದನ್ನು ಬಸ್ಕೊಂಡ ಇದು ಹೊಸ ಹುರಿನ್ರಿ. ಈಗ ಈ ಥರ ಮಾಡ್ಕೋಬೇಕ್ರಿ. ಮಾಡ್ಕೊಂಡ ನಾನು ಈಗ ಬಾಂಡ್ಲಿ ಕಾಯಕಿಟ್ಟೇನಿ ರೀ. ಇದ್ರಾಗ ಹಿಂಗೆ ಹಾಕ್ಕೋಬೇಕ್ರಿ ಅದನ್ನು. ನೋಡ್ರಿ ಫ್ರೆಂಡ್ಸ್, ಈ ಥರ ನಾನು ಎಲ್ಲ ಅದನ್ನು ಹಾಕ್ಕೊಂಡೇವ್ರಿ. ಈಗ ಇದನ್ನು ಹುರಿಕೊಂಡ್ರಿ. ಇದೆಲ್ಲ ನೀರು ಹೋಗೋ ಮಟ್ಟ ಹುರಿಬೇಕ್ರಿ ಇದನ್ನು. ನೀರೆಲ್ಲ ಹೋದ್ಮೇಲೆ ಎಣ್ಣೆ ಹಾಕೋಬೇಕ್ರಿ. ಇದನ್ನು ಡೀ ಡೀಪ್ ಫ್ರೈಯು ಮಾಡ್ತಾರ್ರಿ ಎಣ್ಣೆ ಒಳಗೆ. ನಾವು ಇದನ್ನು ಹಂಗೆ ಹುರಿದು ಮೆಥಡ್ ತೋರ್ಸಾತೇನೆ ರೀ. ಅದನ್ನೂ ಒಮ್ಮೆ ತೋರಿಸ್ತೇನೆ ರೀ ಡೀಪ್ ಫ್ರೈ ಮಾಡೋದು. ಈ ಥರ ಹುರಿಬೇಕ್ರಿ. ಭಾರಿ ಮಸ್ತ್ ಟೇಸ್ಟ್ ಆಗ್ತಾವ್ರಿ ಇವು. ಎಣ್ಣೆ ಹಾಕಿ ಉಪ್ಪು ಹಾಕಿ ಹುರಿಬೇಕ್ರಿ. ಎಣ್ಣೆ ಹಾಕ್ತೇವೆ ನೋಡ್ರಿ ಈಗ. ಭಾರಿ ರುಚಿ ಆಕೈತ್ರಿ, ಆರೋಗ್ಯಕ್ಕೂ ಒಳ್ಳೇದು. ಶುಗರ್ನ್ಯಾರಂಗು ಅಂತೂ ಅಗದಿ ಚಲೋ ರೀ ಇದು. ಭಾರಿ ಮಸ್ತ್ ಆಗತ್ತೆ ರೀ ಇದು. ಪಲ್ಯ ಅಂತೂ ಇಸ ಆಕೈತ್ರಿ, ಒಬ್ಬೊಬ್ರು ತಿನ್ನಂಗಿಲ್ಲ. ಇದನ್ನ ಮಕ್ಕಳಾದ್ರೂ ತಿಂತಾರ್ರಿ ಇದನ್ನ. ಭಾರಿ ಟೇಸ್ಟ್ ಆಗೈತ್ರಿ ಇದು. ಹುರಿದಿದ್ದು ಕರ್ದಿದ್ದು ಉಪ್ಪು ಖಾರ ಪುಡಿ ಹಾಕ್ಬೇಕ್ರಿ. ಹಿಂದಗಡೆ ಇದನ್ನ ಹುರಿದ್ಮೇಲೆ ಸ್ವಲ್ಪ ಕೆಂಪಗಾಗೋಂಗೆ ಹುರಿಬೇಕ್ರಿ ಇದನ್ನ. ಶುಗರ್ನಾರ್ಗಂತೂ ಅಗದಿ ಒಳ್ಳೇದು ನೋಡ್ರಿ ಇದು ಆಹಾರ. ಹ್ಞೂ ನೋಡ್ರಿ ಈಗ ಹುರಿಯಾಕತ್ತೇವಿ. ಈಗ ಉಪ್ಪು ಹಾಕೊಂಡ್ರಿ ಅದಕ್ಕೆ ಹತ್ತು ಅಷ್ಟು ಉಪ್ಪು ಹಾಕ್ಕೊಂಡು ಹುರಿನ್ರಿ. ಎಷ್ಟು ಮಸ್ತ್ ಆಗೈತೆ ನೋಡ್ರಿ. ರೊಟ್ಟಿ ಕೂಡ ಚಪಾತಿ ಕೂಡ ಅಂತೂ ಭಾರಿ ಟೇಸ್ಟ್ ಆಗತ್ತೆ ರೀ ಇದು. ಇಸ ಎಲ್ಲ ಹೊಕ್ಕೈತ್ರಿ, ತಿನ್ನಕ್ಕೂ ಭಾಳ ರುಚಿ ಆಗತ್ತೆ ರೀ. ಈ ಥರ ಹುರಿದಾವ ನೋಡ್ರಿ. ನಿಮಗೆ ಎಷ್ಟು ಉಪ್ಪು ಬೇಕು ಅಷ್ಟು ಹಾಕ್ಕೊಂಡು ರುಚಿ ನೋಡಿ ಮತ್ತು ಹಾಕೋರಿ ನೀವು. ನೋಡ್ರಿ ಎಷ್ಟು ಮಸ್ತ್ ಕಾಣತ್ತಾರ. ಇದಕ್ಕೆ ನಿಮಗೆ ಬೇಕಂದ್ರೆ ಖಾರ ಪುಡಿ ಹಾಕ್ಕೋಬೋದು ರೀ, ಬ್ಯಾಡ ಅಂದ್ರೆ ಬಿಡ್ಬೋದು. ನಾವು ಒಂದು ಚೂರು ಹಾಕ್ತೇನೆ ರೀ, ನಮಗೆ ಎಷ್ಟು ಬೇಕಷ್ಟು. ನಿಮ್ಗೆ ಎಷ್ಟು ಬೇಕಷ್ಟು ನೀವು ಹಾಕ್ಕೋರಿ, ಅಷ್ಟೇ ಸಾಕು. ಇದನ್ನು ಒಲೆ ಆರಿಸಿಂದ ಹಾಕ್ಬೇಕು ರೀ. ಹಿಂಗೆ ಹಾಕಿ ಇಷ್ಟು ಮಾಡ್ಕೋರಿ.
ಈ ಥರ ಆಗೈತೆ ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ನಮಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ.